ಸೊ ಈ ಕಷ್ಟ ಮತ್ತು ಸುಖ ಎರಡನ್ನ ಶ್ರೀನಿವಾಸ ರಾಜು ಅವರು <laughs> ಕೊಡ್ತಾರೆ ಆಗಾಗ. ಈ ಸಿನಿಮಾ ಬರೋ ಹೊತ್ತಿಗೆ ಮೊದಲು ನನಗೆ ಒಂದು ಸಲ ಕತೆ ಹೇಳಿದ್ರು, ಭಾಳ ಹಿಂದೆನೆ. ಕತೆ ಭಾಳ ನನಗೆ ಭಾಳ ಅಂದರೆ ಭಾಳ ಖುಷಿ ಆಯಿತು. ಯಾಕೆಂದರೆ ಕಾಮಿಡಿ ಮತ್ತು ಲವ್ ಎರಡೂ ಸೇರಿ ಒಂದು ರೀತಿ ತುಂಬ ಫನ್ನಾಗಿ ಹೋಗುವಂಥ ಸಿನಿಮಾ. ನಾವೇನು ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತೀವಿ, ಆ ಎಂಟರ್ಟೈನ್ಮೆಂಟ್ನ ಭರ್ಜರಿಯಾಗಿ ಇಟ್ಟಿರುವಂಥ ಸಿನಿಮಾ. ಒಂದು ದೊಡ್ಡ ಕ್ಯಾನ್ವಾಸ್, ತುಂಬ ಆರ್ಟಿಸ್ಟ್ಗಳು, ತುಂಬ ಜನ ಹೀರೋಯಿನ್ಸು, ಈ ಇದ್ರ ಮಧ್ಯೆ ನಡೆಯುವಂಥದ್ದು. ಸೊ ಕತೆ ಭಾಳ ಚೆನ್ನಾಗಿದೆ, ಡಿಸ್ಕಸ್ ಮಾಡಿದ್ವಿ, ಚೆನ್ನಾಗಿತ್ತು. ಆಗ ಎಲ್ಲೆಲ್ಲಿ ಸಾಂಗ್ ಬರಬೇಕು, ಇದು ಯಾರು ಆರ್ಟಿಸ್ಟು, ಗಣೇಶ್ನ ಫಿಕ್ಸ್ ಮಾಡೋಣ ಅಂತೇಳಿ ಗಣೇಶ್ನ ಫಿಕ್ಸ್ ಮಾಡಿದ್ರು. ಅದಾದಮೇಲೆ ಅಲ್ಲಿಂದ ಶುರು ಮಾಡಿದ್ವಿ. ganesh ಚೆಲ್ಲಾಟ ಸಿನಿಮಾ ಮೊದಲು ಸಿನಿಮಾ ಬರೆದಿದ್ದೀನಿ, ಅದಾದಮೇಲೆ ಭಾಳಷ್ಟು ಸಿನಿಮಾ ಬರೆದಿದ್ದೀನಿ. ಮುಂಗಾರು ಮಳೆಯಿಂದ ganesh ಏನು ಒಂದು ಇಮೇಜ್ ಏನು ಕಟ್ಟಿಕೊಡಲಾಯ್ತಲ್ಲ, ಇಮೇಜು ತುಂಬ ರೊಮ್ಯಾಂಟಿಕ್ ಆದಂಥ ಒಂದು ಬ್ಯೂಟಿಫುಲ್ ಇಮೇಜನ್ನು ganesh ಕಟ್ಕೊಂಡಿದ್ದು. ಅದು ಸುತ್ತ ಎಲ್ಲ ನಮ್ಮ ಜಯಂತ್ ಕಾಯ್ಕಿಣಿಯವರು, ಯೋಗರಾಜ್ ಭಟ್ರು, ಮತ್ತು ಎಲ್ಲ ಅನೇಕ ಎಲ್ಲ ನಿರ್ದೇಶಕರುಗಳು, ನಮ್ಮ ಹರಿಕೃಷ್ಣ ಅವರು, arjun janya ಅವರು, ಇಬ್ಬರು ಬೇರೆ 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 ಸಂಗೀತ ನಿರ್ದೇಶಕರು ಎಲ್ಲವೂ ಸೇರಿ ಅವ ಒಂದು ಇಮೇಜನ್ನು, ರೊಮ್ಯಾಂಟಿಕ್ ಇಮೇಜನ್ನು ಕಟ್ಟಿಕೊಡ್ಲಾಯ್ತಲ್ಲ, ಆ ಇಮೇಜಿನ ಒಳಗೇನೆ ಇರಬೇಕು ಈ ಹಾಡು ಕೂಡ. ಆದರೆ ಅದೆಲ್ಲವನ್ನ ಒಂದು ರೀತಿ ಏನು ಚರ್ವಿತ ಚರ್ವಣ ಮತ್ತು ಅದೇ ಅಂತ ಅನಿಸ್ಬಾರ್ದು, ಹಾಗೇನಾದರೂ ಮಾಡಬೇಕು ಅಂತ ಅನಿಸ್ತಿತ್ತು ನನಗೆ. ಅದಕ್ಕೆ ತಕ್ಕ ಹಾಗೆ ಸಿಕ್ಕ ಹಾಡು ದ್ವಾಪರ. ದ್ವಾಪರ ಹಾಡು ಶುರುವಾಗಿದ್ದು ನಾವು ಬೇರೆ ಬೇರೆ ಹಾಡುಗಳನ್ನೆಲ್ಲ ಕಂಪೋಸ್ ಮಾಡೋದು ಅರ್ಜುನ್ ಅಂತ ಡಿಸ್ಕಷನ್ ಆಯಿತು, ಕೂತಿದ್ವಿ, ಕಂಪೋಸಿಂಗ್ ಸ್ಟಾರ್ಟ್ ಆಯಿತು. ನನ್ನ ನನಗೂ ಅರ್ಜುನ್ಗೂ ಇರುವಂಥ ಭಾಳ ಒಂದು ಅವಿನಾಭಾವ ಸಂಬಂಧ ಹೇಗೆ ಅಂದರೆ, even the same thing with other music directors also, in with Hari Harikrishna ಅವ್ರ ಜೊತೆ ಕೂಡ ಅಂಥದ್ದೇ ಅನೇಕ ಅನುಭವಗಳು. ಅವರು ಕಂಪೋಸ್ ಮಾಡ್ತಿದ್ದ ಹಾಗೇನೆ ಅವ್ರ ತಲೆಯಲ್ಲಿ ಏನೋ ಒಂದು ಟ್ಯೂನ್ ಬರುತ್ತೆ, ಅದನ್ನೇನೋ ನುಡಿಸ್ತಿದ್ದ ಹಾಗೆ ನಾನು ಸಾಲು ಹೇಳ್ಬಿಡ್ತೀನಿ, ಅಥವಾ ನಾನು ಸಾಲು ಕೊಡ್ತಿದ್ದ ಹಾಗೆ ಅವ್ರು ಆ ಸಾಲನ್ನ ಇಟ್ಕೊಂಡು ಏನೋ ಕಂಪೋಸ್ ಮಾಡ್ತಾರೆ. ಹೀಗೆ ಇದು ಅದೊಂದು ರೀತಿ ಘಟಿಸುವುದು ಅಂತೀವಿ, it happens ಅಂತಾರಲ್ಲ, ಆ ಘಟಿಸುತ್ತೆ. ಹಾಗೆ ಘಟಿಸಿದ್ದೇ ಈ ಕಂಪೋಸಿಷನ್. ಒಂದು ಮಳೆ ಬಿಲ್ಲು ಹಾಡು ಹಾಗೆ ಒಂದು ಅದು ಅದರದ್ದು ಇನ್ನೊಂದು ಎಪಿಸೋಡಲ್ಲಿ ಹೇಳ್ತೀನಿ ನಾನು. ಈ ಹಾಡು ದ್ವಾಪರಕ್ಕೆ ಬಂದ ಹಾಗೆ ಬಂದರೆ ಟ್ಯೂನ್ ಮಾಡಿದ್ರು. ಟ್ಯೂನ್ ಫಸ್ಟ್ ಲೈನ್ ಟ್ಯೂನ್ ಮಾಡಿದ ತಕ್ಷಣ ಯೋಚನೆ ಮಾಡ್ತಿದ್ದೆ, ಸಿಚುವೇಶನ್ ಏನು ಅಂತಂದರೆ ಹೀರೋ ಹೀರೋಯಿನನ್ನು ಹೊಗಳುವ ಹಾಡು. ಅದು ಯಾಕೆ ಏನು ಅಂತ ನೀವು ಸಿನಿಮಾದಲ್ಲಿ ನೋಡ್ರೆ ಗೊತ್ತಾಗುತ್ತೆ. ಕೆಲವು ಸಾಲುಗಳು ಬರೆದಿದ್ದೀನಿ, ಆ ಸಾಲುಗಳ ಅರ್ಥ ಏನು ಅಂತ ನಿಮ್ಮ ಸಿನಿಮಾ ಕತೆ ನೋಡುವಾಗ ಗೊತ್ತಾಗುತ್ತೆ. ಹಾಡು ಶುರು ಆಯಿತು. ನನಗೆ ಇವನು ಕೃಷ್ಣ ಆದರೆ ಆಕೆ ರಾಧಿಕೆ ಆಗಬೇಕು, ರಾಧೆ ಆಗಬೇಕು. ಸೊ ಈ ರಾಧೆ ಎಂಥ ರಾಧೆ ಅಂದರೆ ದ್ವಾಪರವನ್ನು ದಾಟಿ ನನ್ನನ್ನು ನೋಡೋಕ್ಕೆ ಅಂತ ಬಂದಂಥ the original Radhe. ಆಮೇಲೆ ಚರಣದಲ್ಲಿ ಹೇಳ್ತೀನಿ, ನಾನೇ ಶ್ರೀಕೃಷ್ಣ ನೀನು ನನ್ನ ಭಾಮೆ ಅಂತ. ಸೊ ಆ ಈ ಕೃಷ್ಣನ್ ನೋಡಲಿಕ್ಕೆ ದ್ವಾಪರವನ್ನು ದಾಟಿಕೊಂಡು ಬಂದಂಥ ರಾಧಿಕೆ ಅಂತ ಹೇಳ್ತಾ ಶುರು ಮಾಡಿದೆ. ಅದು ಚೆನ್ನಾಗಿ ಅನ್ನಿಸ್ತು ನನಗೆ. ಯಾಕೆಂದರೆ ಕನ್ನಡದಲ್ಲಿ ಯಾವ ಹಾಡು ದ್ವಾಪರ ಅಂತ ಆರಂಭ ಆಗಿಲ್ಲ ಹಾಡು. ಸ್ವಲ್ಪ ದ್ವಾಪರ ಅನ್ನೋದು ಕೇಳೋಕೆ ಒಂಥರ ಅನ್ಸ್ಬೋದು, ಆದರೆ ಈಗ ಜಸ್ಕರಣ್ ಸಿಂಗ್ ವಾಯ್ಸಲ್ಲಿ ಕೇಳುವಾಗ ಅದರ ಮಜಾ ಬೇರೆ ಇದೆ. ಸೊ ಹಾಗೆ ದ್ವಾಪರ ದಾಟಿ ಬಂದೆ ಅಂತ ಆರಂಭ ಮಾಡಿದೆ.